ತುಮಕೂರು ಜಿಲ್ಲೆ ಬೆಂಗಳೂರು ನಗರಿಗೆ ತುಂಬ ಸಮೀಪದಲ್ಲಿದೆ. ಹೇಗೆ ಬೆಂಗಳೂರು ಇನ್ಫಾರ್ಮೇಷನ್ ಟೆಕ್ನಾಲಜಿ, ಬಯೋಟೆಕ್ನಾಲಜಿ, ಈಗಿನ ಹಲವಾರು ಉದ್ಯಮಗಳಿಗೆ ಕೇಂದ್ರ ಆಗಿದೆಯೋ, ಅದರಲ್ಲೂ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಏಷ್ಯಾದಲ್ಲಿ ಅತ್ಯಂತ ದೊಡ್ಡದಾದಂಥ ಇಂಡಸ್ಟ್ರಿಯಲ್ ಹಬ್ ಆಗಿದೆ. ಇನ್ಸ್ಟಿಟ್ಯೂಷನ್ಸ್ಗಳಿರ್ಬೋದು, ಹೆಲ್ತ್ ಸೆಕ್ಟರು, ಪ್ರತಿಯೊಂದರಲ್ಲೂ ಭಾರತ ದೇಶದಲ್ಲಿ ಮುಂಚೂಣಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ತುಮಕೂರು ನಗರ ಈಗಾಗಲೇ ಇಲ್ಲಿ ಏರ್ಪೋರ್ಟ್ದು ಸರ್ವೆ ಆಗಿದೆ, ಎರಡನೇ ಏರ್ಪೋರ್ಟ್ ಮಾಡಬೇಕು ಅಂತೇಳಿ, ಸ್ಟೇಡಿಯಂ ಮಾಡಬೇಕು ಅಂತೇಳಿ ಕೆಐಡಿಬಿಯಿಂದ 42 ಎಕರೆನ ಅವ್ರಿಗೆ ಹಸ್ತಾಂತರಿಕೆ ಇನ್ನೊಂದು ತಿಂಗಳಲ್ಲೇ ಆ ಕೆಲಸಗಳು ನಡೀತಾ ಇದ್ದಾವೆ. ಹೀಗೆ ಹಲವಾರು ಚಟುವಟಿಕೆಗಳು ಇಲ್ಲಿ ಹತ್ತಿರದಲ್ಲೇ ನಮಗೆ ವಸಂತ ನರಸಾಪುರ, ಅಂತರಸನಹಳ್ಳಿ, ಹಿರೇಹಳ್ಳಿ ಈ ಭಾಗದಲ್ಲಿ ಇಂಡಸ್ಟ್ರೀಸ್, ಮಲ್ಟಿನ್ಯಾಷನಲ್ ಕಂಪನೀಸಿಂದ ಹಿಡ್ಕೊಂಡು ನಮ್ಮ ಸ್ಥಳೀಯ ಸಂಸ್ಥೆಗಳು ಅಲ್ಲಿ ಕಾರ್ಯಾರಂಭ ಮಾಡಿದ್ದಾರೆ. ಹತ್ತಿರದಲ್ಲೇ ಗುಬ್ಬಿನಲ್ಲಿ HAL helicopter division ಈಗ ಅತ್ಯಂತ ಚಟುವಟಿಕೆಗಳು ಸುಗಮವಾಗಿ ನಡೀತಾ ಇದ್ದಾವೆ. ಈಗಾಗಲೇ ಇಲ್ಲಿ 1800 ಜನ ಸಿಬ್ಬಂದಿ ವರ್ಗ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಹತ್ತಿರದಲ್ಲೇ ನಮಗೆ ಫುಡ್ ಪಾರ್ಕ್ ಇದೆ, ಜಾಪನೀಸ್ ಟೆಕ್ನಾಲಜಿ ಪಾರ್ಕ್ ಇದೆ, ಇಂಡೋ ಜಪಾನ್ ಎರಡು ಕಂಬೈಂಡಾಗಿ ಅಲ್ಲೂ ಕಾರ್ಯಾರಂಭಗಳು ಮಾಡಿದ್ದಾವೆ. ಮುಂದುವರೆದು ನಮ್ಮ ಉದ್ದೇಶ ತುಮಕೂರು ಜಿಲ್ಲೆಯ ಎಲ್ಲ ಸರ್ಕಾರಿ ಪದವಿ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಸಬಲೀಕರಣ ಮಾಡಬೇಕು. ನಾವೆಲ್ಲರೂ ಇಲ್ಲಿ ಇರೋರೆಲ್ಲರೂ ಹೆಚ್ಚು ಕಮ್ಮಿ ಗ್ರಾಮಾಂತರ ಪ್ರದೇಶದಿಂದ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಓದಿ ಬಂದಿದ್ದೀವಿ. ನಮ್ಮದೇ ಆದಂಥ ಬುದ್ಧಿಶಕ್ತಿ ಇದೆ. ಆಮೇಲೆ ನಮಗಿರ್ತಕ್ಕಂಥ ಆ ಬದ್ಧತೆ, ಕಮಿಟ್ಮೆಂಟ್ ನಗರವಾಸಿಗಳಲ್ಲಿ ಅಷ್ಟು ನಾವು ಕಾಣೋದಿಲ್ಲ. ಒಂದು ನಮಗೆ ಕೊರತೆ ಇದ್ದಿದ್ದು ಸ್ಪೋಕನ್ ಇಂಗ್ಲೀಷ್, ಇಂಗ್ಲೀಷು ಸಂವಹನದ ಒಂದೇ ನಮಗೆ ತೊಂದರೆ ಇದ್ದು, ಅದನ್ನು ಈಗ ದಿನ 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 ನಾವು ಅದರಲ್ಲೂ ಗಟ್ಟಿಯಾಗ್ತಾ ಇದ್ದೀವಿ. ಈ ವಿದ್ಯಾರ್ಥಿಗಳಿಗೆ ಒಂದು ಎಕ್ಸ್ಪೋಜರ್ ಕೊಡಬೇಕು. ಅವರಿಗೆ ಇಂಡಸ್ಟ್ರಿಯಲಿಸ್ಟ್ಗಳನ್ನ ಕರೆಸಿ ಇಲಾಖೆಗಳನ್ನ ಇಲ್ಲಿಗೆ ಕ್ಯಾಂಪಸ್ಗಳಿಗೆ, ಇದೊಂದೇ ಅಲ್ಲ, ಎಲ್ಲ ಸರ್ಕಾರಿ ಪದವಿ ಕಾಲೇಜುಗಳ ಕ್ಯಾಂಪಸ್ಗಳಿಗೆ ಭೇಟಿ ಕೊಡೋ ಥರ ಮಾಡಿ ಇಲಾಖೆಯಲ್ಲಿರ್ತಕ್ಕಂಥ ಅವರ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವಂಥ ಚಟುವಟಿಕೆ ಆಗಬೇಕು. ಹಾಗೆಯೇ ಕಂಪ್ನಿಗಳು ಇಲ್ಲಿಗೆ ಭೇಟಿ ಕೊಡಬೇಕು, ಕ್ಯಾಂಪಸ್ ಡ್ರೈವ್ ನಡಿಬೇಕು. ಬರೀ ಖಾಸಗಿ ಸಂಸ್ಥೆಗಳು ಅವ್ರದ್ದೇ ಆದಂಥ ಒಂದು ಮೀಡಿಯಾ ಮುಖಾಂತರ ಅವರು ಅಪ್ರೋಚ್ ಮಾಡ್ತಿದ್ದಾರೆ ಕಂಪ್ನೀಸ್.
ಸರ್ಕಾರಿ ಕಾಲೇಜುಗಳಲ್ಲೂ ಇದು ಈ ಥರದ ಕಾರ್ಯಕ್ರಮಗಳು ನಡಿಬೇಕು ಅಂತೇಳಿ ಇದೊಂದು ಪ್ರಯತ್ನ. ತುಮಕೂರಿನ ಇರ್ತಕ್ಕಂಥ ಎಲ್ಲ ಡಿಗ್ರಿ ಕಾಲೇಜುಗಳು, ಅದು ಯೂನಿವರ್ಸಿಟಿಲಿ ಇರ್ತಕ್ಕಂಥ ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಇರ್ಬೋದು, ಕೋಎಡ್ ಡಿಗ್ರಿ ಕಾಲೇಜು, ಆಮೇಲೆ ಈ ಕಾಲೇಜು, ತಾವುಗಳೇ ನೋಡ್ತಾ ಎಷ್ಟು ಸುಸಜ್ಜಿತವಾಗಿ ಇರ್ತಕ್ಕಂಥ ಈ ಕಾಲೇಜಿನ ವಿದ್ಯಾರ್ಥಿಗಳು ಅವಕಾಶದಿಂದ ವಂಚಿತರಾಗಬಾರ್ದು. ಅವರು ಫೈನಲ್ ಇಯರ್ ಬಂದಾಗ ಅಥವಾ ಈಗ ಕೋರ್ಸ್ ಕಂಪ್ಲೀಟ್, ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆದಮೇಲೆ ಅವ್ರಿಗೊಂದು ನಾವೊಂದು ಎಂಟ್ರಿ ಪಾಯಿಂಟ್ ಕೊಟ್ಟರೆ, ಅವ್ರಿಗೆ ಯಾವ್ದಾದ್ರು ಒಂದು ಸಂಸ್ಥೆ ಮುಖಾಂತರ ಒಂದು ಅವಕಾಶಗಳನ್ನ ಕಲ್ಪಿಸ್ಕೊಟ್ರೆ ಅವರಿಗೆ ಹಿಂದಕ್ಕೆ ತಿರುಗೇ ನೋಡೋದಿಲ್ಲ. ಅವರು ಹಂತ ಹಂತವಾಗಿ ಬೆಳ್ಕೊಂಡು ಹೋಗ್ತಿರ್ತಾರೆ. ಅವರು ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಇರ್ಬೋದು, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಇರ್ಬೋದು, ಕಂಪ್ಯೂಟರ್ ಅಪ್ಲಿಕೇಶನ್ ಕೋರ್ಸಸ್ ಇರ್ಬೋದು. ಹಾಗೆ ತುಮಕೂರು ನಗರದಲ್ಲಿ ITI, diploma ಕಾಲೇಜಸ್ಗಳಿದ್ದಾವೆ. ಅವ್ರಿಗೂ ಅಷ್ಟೇ ಒಂದು ಸಣ್ಣದಾದಂಥ ಎಕ್ಸ್ಪೋಜರ್ ಅವರಿಗೆ ಸಿಗಬೇಕು ಅಂತ. ಹಾಗಾಗಿ ಇವತ್ತಿಲ್ಲಿ ಇಲಾಖೆಗಳನ್ನ, ಹಲವಾರು ಇಲಾಖೆಗಳ ಅಧಿಕಾರಿಗಳು ಇಲ್ಲಿಗೆ ಆಗಮಿಸಿದ್ದಾರೆ. ಅವ್ರಿಗಿರ್ತಕ್ಕಂಥ ಕಾಳಜಿ ನಮ್ಮ ಮಕ್ಕಳಿಗೆ, ಸರ್ಕಾರಿ ಕಾಲೇಜ್ನಲ್ಲಿ ಓದ್ತಾ ಇರುವಂಥ ಮಕ್ಕಳಿಗೆ ಒಂದು ಅವಕಾಶಗಳು ಕಲ್ಪಿಸ್ಕೊಡೋಣ. ಅವರಲ್ಲಿ ಇರ್ತಕ್ಕಂಥ ಸ್ಕೀಮ್ಗಳು ಏನಿದೆ, ಪ್ರೋಗ್ರಾಮ್ಸ್ಗಳು ಏನಿದೆ, ಅವ್ರಿಗೊಂದು ಬುಕ್ಲೆಟ್ ಕೊಡೋ ಥರನೋ ಅಥವಾ ಅದರಲ್ಲಿ ಕೆಟಗರಿ ವೈಸ್ ಅವ್ರಿಗೆ ಏನೇನು ಅನುಕೂಲ ಸಿಗುವಂಥದ್ದು ಅವ್ರಿಗೆ ಆಗಲಿ ಅಂತ ಅದೊಂದು ಸದುದ್ದೇಶದಿಂದ ಇವತ್ತಿಲ್ಲಿ ಅಧಿಕಾರಿಗಳು ಇಲ್ಲಿಗೆ ಬಂದಿದ್ದಾರೆ.
ಪ್ರಾಂಶುಪಾಲರು, GFGC Tumakuru, sir. First of all, I welcome you all to our college, sir. ಮೊದಲನೇದಾಗಿ ನಮ್ಮ ಕಾಲೇಜ್ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾಲೇಜಿನಲ್ಲಿ ಸುಮಾರು 4000 ಸ್ಟೂಡೆಂಟ್ಸ್ ಇದ್ದಾರೆ ಸರ್. ಅದರಲ್ಲಿ majority of them come from rural areas. ಹಾಗಾಗಿ ಅವ್ರಿಗೆ ಈ ವರ್ಷ ನಾವು ಕಲಿಕೆ ಜೊತೆ ಕೌಶಲ್ಯ ಗೌರ್ಮೆಂಟ್ ಕಡೆಯಿಂದ ಒಂದು ಶುರು ಆಗಿದೆ ಸರ್. ಒಂದು ಕಾರ್ಯಕ್ರಮ, ಪ್ರೋಗ್ರಾಮ್ ಶುರು ಆಗಿದೆ, ಕಲಿಕೆ ಜೊತೆ ಕೌಶಲ್ಯ ಅಂತ. ಅದರಲ್ಲಿ ತುಂಬ ಸ್ಟೂಡೆಂಟ್ಸ್ ಅದರಿಂದ ಅನುಕೂಲ ಆಗ್ತಾ ಇದೆ ಅವ್ರಿಗೆ. ಡಿಜಿಟಲ್ ಮಾರ್ಕೆಟಿಂಗ್ ಇದೆ, ಮೀಡಿಯಾ ಆ್ಯಂಡ್ ಫಿಲ್ಮ್ ಮೇಕಿಂಗ್ ಇದೆ ಅದು ಕಲಿಕೆ ಜೊತೆ ಕೌಶಲ್ಯದಲ್ಲಿ. ಮತ್ತು ಡಿಜಿಟಲ್ ಮಾರ್ಕೆಟಿಂಗ್ ಇದೆ, GST, Tally, ಆ ಥರ ಎಲ್ಲ ಕೋರ್ಸಸ್ ಈಗ ಕಲಿಕೆ ಜೊತೆ ಕೌಶಲ್ಯ ಅಂಡರಲ್ಲಿ ಶುರು ಮಾಡಿದ್ದಾರೆ ಅವರು. ಡಿಜಿಟಲ್ ಮಾರ್ಕೆಟಿಂಗ್ ಮತ್ತು GST, Tally ಅವರೆಲ್ಲ ಲೈಸೆನ್ಸಿಂಗ್ ಮೋಡಲ್ಲಿ ಅವರು ಕಲಿಸ್ಕೊಟ್ಟಿದ್ದಾರೆ ನಮಗೆ, ನಮ್ಮ ಸ್ಟೂಡೆಂಟ್ಸ್ಗೆ, ಫೈನಲ್ ಇಯರ್ ಸ್ಟೂಡೆಂಟ್ಸ್ಗೆ, ಥರ್ಡ್ ಇಯರ್ ಸ್ಟೂಡೆಂಟ್ಸ್ಗೆ. ಅದರಿಂದ ಅವ್ರಿಗೆ ತುಂಬ ಉಪಯೋಗ ಆಗ್ತಾ ಇದೆ. ನೆಕ್ಸ್ಟ್ ಅವ್ರಿಗೆ ಇಮಿಡಿಯೇಟ್ ಡಿಗ್ರಿ ಆಗಿದ ತಕ್ಷಣ ಮೋಸ್ಟ್ಲಿ ಅವರು they can go for job, ಆ ಥರ ಇದೆ. ಸ್ಕಿಲ್ ಬರ್ತಾ ಇದೆ ಅವರಲ್ಲಿ. ಅದು ತುಂಬ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗಿದೆ ಅಂತ ತುಂಬ ಖುಷಿಯಾಗಿದೆ. ಈ ಸಲ ಬರೀ ಫಿಫ್ತ್ ಸೆಮ್ ಮಾತ್ರ, ಸಿಕ್ಸ್ ಸೆಮ್ ಮಾತ್ರ ಆಗಿತ್ತು. ನೆಕ್ಸ್ಟ್ ಇಯರಿಂದ ಫಿಫ್ತ್, ಸಿಕ್ಸ್ ಎರಡು ಸೆಮ್ಮು ಆಗುತ್ತೆ ಸರ್. ಈ ಸಲ ಬರೀ ಸಿಕ್ಸ್ ಸೆಮ್ ಅಲ್ಲಿ ಮಾತ್ರ 50 ಅವರ್ಸ್ ತಗೊಂಡಿದ್ದಾರೆ. ನೆಕ್ಸ್ಟ್ ಅವ್ರು 100 ಅವರ್ಸ್ ತಗೊಂಡು ಪೂರ್ತಿ ಒಂದು ವರ್ಷ ಅವ್ರಿಗೆ ಸ್ಕಿಲ್ ಬೇಸ್ಡ್ ಕೋರ್ಸಸ್ನ ಮಾಡ್ತಾರೆ. ಅದು ನಮ್ಮ ರೂರಲ್ ಏರಿಯಾ ಇಂದ ಬರೋ ಮಕ್ಕಳಿಗೆ ತುಂಬಾನೇ ಅನುಕೂಲ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಬೇರೆ ಕೋರ್ಸಸ್ ಶುರು ಆಗ್ಬೋದು. ಅದು ನಾವು we hope so sir. ಎಲ್ಲರೂ ನಮ್ಮ ಕಾಲೇಜ್ಗೆ ಬಂದಿರೋದು we thankful to you and it is a very good initiative taken by sir.
Madam, ಈಗ.